ಗೈಸ್, ಇವಾಗ ನೀವು ಕರೆಕ್ಟಾಗಿ ನೋಡಿ, ನನ್ನ ಲಕ್ಕಿ ಲಿಕೇಶ್ ಯಶ್ ಚಾನಲ್ನ ನಾನು ಓಪನ್ ಮಾಡಿದ್ರೆ ಇಲ್ಲಿ ನನ್ನ ಫಾರ್ you ಅಂತ ಒಂದು ಆಪ್ಷನ್ ಬರುತ್ತೆ, ಆಮೇಲೆ ವೀಡಿಯೋಸ್ ಬರುತ್ತೆ, ಪಾಪ್ಯುಲರ್ ವೀಡಿಯೋಸು ಮತ್ತು ಮೈ ಬ್ಲಾಗ್ ಚಾನಲ್ಲು, ಶಾರ್ಟ್ಸ್ ಅಂತ ಬರುತ್ತೆ. ಸೊ ಅಷ್ಟು ಬಿಟ್ಟರೆ ಇಲ್ಲಿ ಏನೂ ಬರ್ತಾ ಇಲ್ಲ. ಆದರೆ ನಂದು ಇನ್ನೊಂದು ಚಾನಲ್, ವ್ಲಾಗ್ ಚಾನಲ್ ಇದೆ. ಸೊ ತುಂಬ ಜನ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಲಕ್ಕಿ ಲಿಕೇಶ್ ವ್ಲಾಗ್ಸ್ ಅಂತ. ಈ ಚಾನಲ್ನ ಓಪನ್ ಮಾಡಿದ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ಫಾರ್ you ಇದೆ, ಮೇಯ್ನ್ ಚಾನಲ್ ಅಂತ ಇದೆ, ವೀಡಿಯೋಸ್ ಇದೆ, ಶಾರ್ಟ್ಸ್ ಅಂತ ಇದೆ. ಹಂಗೆ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಹೊಸ ಒಂದು ಆಪ್ಷನ್ ಇದೆ, top community clips ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಕೆಲವೊಂದಷ್ಟು ಕ್ಲಿಪ್ಸ್ಗಳೈತೆ. ಈಗ ನಾನು ಈ ಕ್ಲಿಪ್ಪನ್ನ ನಾನು ಓಪನ್ ಮಾಡ್ಬೋದು. ಈಗ ಇದನ್ನು ಕ್ಲಿಕ್ ಮಾಡ್ತೀನಿ.
ಜಾಸ್ತಿ ಜಾಸ್ತಿ ಇಷ್ಟ ಬಂದಂಗೆ ಮಾತಾಡ್ತೀನಿ.
ಸೊ ಈ ಒಂದು ವಿಡಿಯೋ ನನಗೆ ಓಪನ್ ಆಯಿತು, ಆಯಿತಾ? ಸೊ ಈ ಒಂದು ಕ್ಲಿಪ್ ನನಗೆ ಓಪನ್ ಆಯಿತು, ಆ ಒಂದು ಟೈಮ್ಗೆ ಓಪನ್ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ಸೊ ಅದೇ ಥರ ಈ ಒಂದು ವಿಡಿಯೋ ಓಪನ್ ಮಾಡ್ತೀನಿ. ಈ ಒಂದು ವಿಡಿಯೋನ ನೋಡಿ. ಸೊ ಒಂದು ಕ್ಲಿಪ್, ಈ ಒಂದು ವಿಡಿಯೋನು ಒಂದು ಕ್ಲಿಪ್ಪು ಬಂತು ನನಗೆ, ಆಯಿತಾ?
ಈರಣ್ಣ ಅವರೇ ಸೂಪರ್.
ಸೊ ಇಲ್ಲಿ ನನಗೆ ಸಣ್ಣ ಸಣ್ಣ ಕ್ಲಿಪ್ಸ್ಗಳು ಒಂದು ಟೈಮಲ್ಲಿ, ಈಗ ನಾನು ಎಷ್ಟೋ ಒಂದು 6 ನಿಮಿಷ 7 ನಿಮಿಷ ವೀಡಿಯೋ ಮಾಡಿದ್ದೀನಿ ಅಂತಂದ್ರೆ ಅದರಲ್ಲಿ 27ನೇ ಸೆಕೆಂಡಲ್ಲಿ ಈ ವಿಡಿಯೋ ತೋರಿಸ್ತದೆ, 31ನೇ ಸೆಕೆಂಡಲ್ಲಿ ಈ ವಿಡಿಯೋ ತೋರಿಸ್ತದೆ. ಸೊ ಈ ಥರ ಕೆಲವೊಂದೊಂದು ವೀಡಿಯೋಸಲ್ಲಿ ಒಂದೊಂದು ಸೆಕೆಂಡ್ಸ್ದು ನಮ್ಗೆ ತೋರಿಸ್ತದೆ. ಏನಿದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ನಿಮ್ಮ ಚಾನಲಲ್ಲೂ ಕೂಡ ಇದನ್ನು ಎನೇಬಲ್ ಮಾಡ್ಕೋಬೋದು. ಈಗ ನಂದು ಲಕ್ಕಿ ಲಿಕೇಶ್ ಚಾನಲ್ ಇದೆ, ಇದನ್ನು ಇನ್ನೂ ಎನೇಬಲ್ ಮಾಡಿಲ್ಲ. ಎನೇಬಲ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಏನದು ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಯೂಟ್ಯೂಬಲ್ಲಿ ಹೊಸದಾಗಿ ಬಂದಿರುವಂಥ ಒಂದು ಹೊಸ ಒಂದು feature. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಸೊ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕದೆ ನೋಡ್ತಾ ಇದ್ದೀರಾ. ಸೊ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕದೆ ನೋಡ್ತಾ ಇದ್ದೀರಾ ಅಂತ ನೋಡಿ ನೀವೇ ಪರ್ಸೆಂಟೇಜ್ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಹಂಗೆ ಮಾಡೋಕ್ಕೋಗ್ಬೇಡಿ, ವಿಡಿಯೋ ಹೆಲ್ಪ್ ಆಯ್ತೈತೆ ಅಂತಾರೆ ಆದರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕಾದ್ರೆ ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಂಡಿಲ್ಲ ಅಂತಂದ್ರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಆಯಿತಾ? ಸೊ ವಿಡಿಯೋ ಒಂದಲ್ಲ ಒಂದೇನೋ ಉಪಯೋಗ ಆಗುತ್ತೆ, ಅವಶ್ಯಕತೆ ಇರುತ್ತೆ, ಅದರಲ್ಲೂ ಯೂಟ್ಯೂಬರ್ಸ್ಗಳಿಗಂತೂ ತುಂಬ ಹೆಲ್ಪ್ ಆಗುತ್ತೆ ಅಷ್ಟೇ, ಅದಕ್ಕೋಸ್ಕರ ಇನ್ನೇನಿಲ್ಲ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಈಗ ನೋಡಿ ಆ ಒಂದು feature ಏನಿದೆ ಅದು ಒಂದು ಹೊಸ ಒಂದು feature. ಅದರಿಂದ ಏನು ಉಪಯೋಗ ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ನೋಡಿ, ಈಗ ನಿಮ್ಮದು ಒಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಅಂತಿದ್ರೆ ಆ ಚಾನಲಲ್ಲಿ ವೀಡಿಯೋಸ್ಗಳು ಹಾಕಿರ್ತೀರಾ, ತುಂಬ ವೀಡಿಯೋಸ್ಗಳು ಹಾಕಿರ್ತೀರಾ. ಅದರಲ್ಲಿ ಒಂದೊಂದು ವೀಡಿಯೋನ ಆಡಿಯನ್ಸ್ಗಳು ತುಂಬ ಹೊತ್ತು ಒಂದಷ್ಟು ಮಿನಿಟ್ಸಲ್ಲಿ ನೋಡಿರ್ತಾರೆ, ಆಯಿತಾ? ಅಂತಂದರೆ ಈಗ ಯಾವುದೋ ಒಂದು 4 ನಿಮಿಷ ವೀಡಿಯೋ ಮಾಡಿದ್ದೀರಾ, ಅದರಲ್ಲಿ 2 ನಿಮಿಷದಲ್ಲಿ ಏನೋ ಒಂದು ತುಂಬ ಚೆನ್ನಾಗಿ ಏನೋ ಮಾತಾಡಿರ್ತೀರಾ. ಸೊ ಆ ಕ್ಲಿಪ್ಪನ್ನು ಜಾಸ್ತಿ ಓಡಿಸಿ ಓಡಿಸಿ ನೋಡಿರ್ತಾರೆ. ಸೊ ಅಂಥ ಒಂದು ಕ್ಲಿಪ್ಪನ್ನು ಯೂಟ್ಯೂಬ್ ಅವರು ಒಂದು ವೀಡಿಯೋಸ್ಗಳನ್ನ ಅದನ್ನ ರೆಡಿ ಮಾಡಿಬಿಟ್ಟು ಅದನ್ನು ನಿಮ್ಮ ಒಂದು ಹೋಮ್ ಪೇಜಲ್ಲಿ ತೋರಿಸ್ತಾರೆ. ಇದರಿಂದ ಏನು ಉಪಯೋಗ ಅಂತಂದರೆ, ಯಾರಾದರೂ ನಿಮ್ಮ ಚಾನಲ್ನ ನೋಡೋಕೆ ಬಂದಾಗ ಸೊ ಅವರು ಹೈಲೈಟ್ ಆಗಿರುವಂಥ ಒಂದು ಕ್ಲಿಪ್ಸ್ಗಳನ್ನ ನೋಡಿಬಿಟ್ಟು ನಿಮ್ಮ ಚಾನಲ್ನ ಇಷ್ಟಪಡ್ಬೋದು. ಅದಕ್ಕೋಸ್ಕರ ಈ ಒಂದು ಫೀಚರ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಫೀಚರ್ನ ಎನೇಬಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸೊ ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಆಪ್ಷನ್ ಇರುತ್ತೆ, ಕಸ್ಟಮೈಸೇಷನ್ ಅಂತ. ಸೊ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇಲ್ಲಿ ಕ್ಲಿಕ್ನ ಮಾಡಿದಾಗ ನಿಮಗೆ ಲೇಔಟ್ ಅಂತ ಅಂದ್ಬಿಟ್ಟು ನಿಮ್ಗೆ ಈ ಥರ ಒಂದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಸೊ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳಿರುತ್ತೆ. ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಫೀಚರ್ಡ್ ಸೆಕ್ಷನ್ಸ್ ಅಂತ ಇರುತ್ತೆ ನೋಡಿ. ಇಲ್ಲಿ ಆ್ಯಡ್ ಸೆಕ್ಷನ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಇಲ್ಲಿ ನಿಮ್ಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಕೆಳಗಡೆ ಹೋಗಿ ಫುಲ್ ಲಾಸ್ಟ್ಗೆ ಹೋಯ್ತು ಅಂತಂದರೆ top community clips ಅಂತ ಬರುತ್ತೆ ನೋಡಿ. ಇದು ಇವತ್ತೇ ಬಂದಿರೋದು ಅಪ್ಡೇಟು.
ಇವತ್ತೇ ವಿಡಿಯೋ ಮಾಡಾಕ್ತವ್ನಿ, ಆಯಿತಾ? ಸೊ ಇವತ್ತು ನೋಡ್ತವ್ರು ಎಲ್ಲರೂ ಒಂಥರ ಅದೃಷ್ಟವಂತರು. ಸೊ ಇವತ್ತು ಎನೇಬಲ್ ಮಾಡ್ಕೊಬೋದು ನೀವು. ನೆಕ್ಸ್ಟು ಹೋಯ್ತಾ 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 ಇದೇನಿದು ಹಿಂಗೆ ಬತ್ತೈತೆ, ಇವ್ರ ಚಾನಲಲ್ಲಿ ಹೆಂಗೆ ಬತ್ತೈತೆ, ನಮ್ಮ ಚಾನಲಲ್ಲಿ ಯಾಕೆ ಬತ್ತಲ್ಲ ಅಂತ ವೀಡಿಯೋ ನೋಡ್ದೇದವರು ಅನ್ಕೋತಾ ಇರ್ತಾರೆ. ಸೊ ಹಾಗಾಗಿ ಇವತ್ತು ಎನೇಬಲ್ ಮಾಡ್ಕೊಳ್ಳಿ, ಹೊಸ ಹೊಸ ಫೀಚರ್ಸ್ಗಳನ್ನ ಬಿಡಬೇಡಿ ಹಂಗೆ, ಆಯಿತಾ? ಎಲ್ಲ ಉಡಾಯಿಸಿ, ಆಯಿತಾ? ಈ top community clips ಅಂತಿದೆ ನೋಡಿ, ಇದನ್ನ ಆನ್ ಮಾಡ್ಕೊಳ್ಳಿ. ಇದನ್ನ ಆನ್ ಮಾಡ್ಕೊಂಡಾಗ ಇದು ನಿಮಗೆ ಇಲ್ಲಿ ಲಾಸ್ಟಿಗೆ ಬಂದು ಆ್ಯಡ್ ಆಗುತ್ತೆ. ನಿಮಗೆ ಮೇಲಕ್ಕೆ ಬೇಕು ಅಂತಂದರೆ ಇದನ್ನು ಬೇಕಾದ್ರೆ ನೀವು ಎತ್ಕೊಂಡು ಹಿಂಗೆ ಮೂವ್ ಮಾಡ್ಕೋಬೋದು, ಆಯಿತಾ? ನನಗೆ ಅದು ಲಾಸ್ಟಲ್ಲೇ ಇರಲಿ. ಸೊ ಲಾಸ್ಟಲ್ಲೇ ಬಿಟ್ಬಿಟ್ಟು ಇವಾಗ ನಾನು ಪಬ್ಲಿಷ್ ಕೊಡ್ತೀನಿ, ಆಯಿತಾ? ಈಗ ನನ್ನ ಚಾನಲ್ನ ತೆಗೆದು ಒಂದ್ಸಲ ನೋಡಿ, ಸೊ ಬಂದಿರುತ್ತೆ, ಆಯಿತಾ? ನಾನು ಸ್ಟಾರ್ಟಿಂಗ್ ಬ್ಲಾಗ್ಸಲ್ಲಿ ತೋರಿಸಿದ್ನಲ್ಲ, ಆ ಥರ ನನ್ನ ಚಾನಲಲ್ಲೂ ಕೂಡ ತೋರಿಸ್ತಾ ಇರುತ್ತೆ. ಬಂದಿದೆಯಾ ಬಂದಿಲ್ವ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆ? ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಹೊಸ ಅಪ್ಡೇಟ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.